ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಆಧುನಿಕ ತಂತ್ರಜ್ಞಾನಗಳು ಹೆಚ್ಚಾದಂತೆ ಪ್ರಕೃತಿ ಸಹಜವಾಗಿ ನಿಸರ್ಗದ ಮೇಲಿನ ಒತ್ತಡ ಹೆಚ್ಚುತ್ತಿದೆ. ನೆಲ, ಜಲ, ಗಾಳಿ ಸೇರಿದಂತೆ ಎಲ್ಲವೂ ಮಲಿನಗೊಳ್ಳುತ್ತಿವೆ. ಇದನ್ನು ಸರಿದೂಗಿಸಲು ಪರಿಸರದಲ್ಲಿ ಸಮತೋಲನ ಕಾಪಾಡಿಕೊಳ್ಳುವುದು ಬಹುಮುಖ್ಯ ಎಂದು ಎನ್ಕೆಎಫ್ ಪಬ್ಲಿಕ್ ಶಾಲೆಯ ಶಾಲಾಧ್ಯಕ್ಷ ಎನ್.ಕೆ.ಫರೀದ್ ರವರು ಹೇಳಿದರು. ಟಿ.ನರಸೀಪುರ ಸಮೀಪದ ಚಾಮರಾಜನಗರ ರಸ್ತೆಯಲ್ಲಿರುವ ಎನ್ಕೆಎಫ್ ಪಬ್ಲಿಕ್ ಶಾಲೆಯಲ್ಲಿ ವಿಶ್ವ ಪರಿಸರ ದಿನಾಚರಣೆಯ ಅಂಗವಾಗಿ ಹಮ್ಮಿಕೊಳ್ಳಲಾಗಿದ್ದ ಕಾರ್ಯಕ್ರಮದಲ್ಲಿ ವಿದ್ಯಾರ್ಥಿಗಳು ಹಾಗೂ ಶಿಕ್ಷಕರೊಡಗೂಡಿ ಶಾಲಾ ಆವರಣದಲ್ಲಿ ಸಸಿ ನೆಟ್ಟು ಅವರು ಮಾತನಾಡಿದರು. ಪ್ರಕೃತಿಯು ನಮಗೆ ಬೇಕಾಗಿರುವುದನ್ನೆಲ್ಲ ನೀಡುತ್ತದೆ. ಶುದ್ಧ ಗಾಳಿ, ತಾಜಾ ನೀರು, ಆರೋಗ್ಯಕರ ಆಹಾರ, ನೈಸರ್ಗಿಕ ಸೌಂದರ್ಯ ಹೀಗೆ ಸಕಲವನ್ನು ಪರಿಸರ ನಮಗೆ ನೀಡುತ್ತದೆ. ಆದರೆ ಮನುಷ್ಯನ ದುರಾಸೆಯು ಈ ಸುಂದರ ಪ್ರಕೃತಿಯನ್ನು ಹಾಳುಗೆಡವುತ್ತಿದೆ. ಮನುಷ್ಯನ ಚಟುವಟಿಕೆಗಳು ಪ್ರಕೃತಿಯನ್ನು ಇನ್ನಿಲ್ಲದಂತೆ ನಾಶ ಮಾಡುತ್ತಿದೆ. ಪ್ಲಾಸ್ಟಿಕ್ ತ್ಯಾಜ್ಯ, ಗಾಳಿ, ಜಲಮಾಲಿನ್ಯ, ಕಾಡುಗಳನ್ನು ಕಡಿಯುವುದು, ಭೂಮಿಯನ್ನು ಅಗೆಯುವುದು ಇಂತಹ ಚಟುವಟಿಕೆಗಳು ಪರಿಸರ ನಾಶಕ್ಕೆ ಮೂಲವಾಗುತ್ತಿದೆ ಎಂದರು.
ಗಾಗಿ ಸೇರಿರುವಂತಹ ಮೊದಲಿಗೆ ನೀವೆಲ್ಲ ಪುಟಾಣಿಗಳು, ನಿಮ್ಗೆಲ್ರಿಗೂ ನನ್ನ ಕಡೆಯಿಂದ ಆರ್ಥಿಕ ಆರ್ಥಿಕ ಶುಭಾಶಯಗಳು ವಿಶ್ವ ಪರಿಸರ ದಿನಾಚರಣೆ. ಹಾಗೆ ನಮ್ಮ ಈ ಕಾರ್ಯಕ್ರಮಕ್ಕೆ ಬಹಳಷ್ಟು ಜನ ಪೇರೆಂಟ್ಸು ಬಂದಿದ್ದಾರೆ, ಅವರಿಗೂ ಸಹ ಶುಭಾಶಯಗಳನ್ನು ಕೋರ್ತಾ, ಅತಿಥಿ ಗಣ್ಯರಿಗೆ ಮತ್ತು ನನ್ನ ಶಾಲೆಯ ಸಹ ಶಿಕ್ಷಕಿಯರು ಮತ್ತು ಮುಖ್ಯ ಶಿಕ್ಷಕಿಯರು ಮತ್ತು ನನ್ನ ಸಂಸ್ಥೆಯ ಏನು ಏಳಿಗೆಗಾಗಿ ಹಗಲಿರುಳು ದುಡಿತಾ ಇದ್ದಾರೆ ಎಲ್ಲರಿಗೂ ಈ ಒಂದು ವಿಶ್ವ ಪರಿಸರ ದಿನಾಚರಣೆಯ ಶುಭಾಶಯನ್ನು ಕೋರ್ತಾ, ಮೊದಲಿಗೆ ನೀವೆಲ್ಲ ಗಮನ ಕೊಟ್ಟು ಕೇಳ್ತಾ ಇದ್ದೀರಾ ನೋಡ್ತೀನಿ, ನೋಡೋಣ. ಬೋಲೋ ಭಾರತ್ ಮಾತಾ ಕಿ. ತಿಂಡಿ ತಿಂದಿಲ್ವಾ? ನಾವೆಲ್ಲ ಯಾಕೆ ಸೇರಿದೀವಿ ಇಲ್ಲಿ ಅಂತ ಹೇಳಿದ್ರೆ ನೋಡು, ಮನೇಲಿ ಅಡುಗೆ ಮಾಡಬೇಕಾದ್ರೆ ಏನೇನು ಬೇಕಪ್ಪ? ಅಕ್ಕಿ ಬೇಕು ಅಲ್ವಾ, ನೀರು ಬೇಕು, ಮತ್ತೆ ಬೆಂಕಿ ಬೇಕು, ಪಾತ್ರೆ ಬೇಕು. ಹಾಗೆ ನಾವು ಬದುಕಬೇಕಾದ್ರೆ ಊಟ ಬೇಕು. ಎಲ್ಲದಕ್ಕಿಂತ ಮುಖ್ಯವಾಗಿ ಊಟ. ಇವತ್ತು ಬೆಳಗ್ಗೆ ತಿಂದಿಲ್ಲ ಅಂದರೆ ಮಧ್ಯಾಹ್ನ ತಿನ್ಬೋದು, ಮಧ್ಯಾಹ್ನ ತಿಂದಿಲ್ಲ ಅಂದರೆ ಸಂಜೆ ಊಟ ಮಾಡ್ಬೋದು. ಅರ್ಥ ಆಯ್ತಾ? ನೀವು ಉಸಿರು ಇವಾಗ ಆಡದೆ ಸಾಯಂಕಾಲ ಆಡೋಕ್ಕಾಗತ್ತಾ? ಬದುಕಿರ್ತೀವ ನಾವು? ಹ? ಊಟ ಬೇಕಾದ್ರೆ ಸಂಜೆವರೆಗೂ ಹಸ್ಕೊಂಡಿದ್ದು ತಿನ್ಬಹುದು, ಹೌದಲ್ವಾ? ಉಸಿರಾಡೋದು ನಿಲ್ಸಿದ್ರೆ ಆಗತ್ತಾ? 5 ನಿಮಿಷ ನಿಂತೋದ್ರೆ ಉಸಿರು ಗೊಟಕ ಏನು. ಹಾಗಾಗಿ ನಮಗೆ ಅತಿ ಮುಖ್ಯವಾಗಿ ಬೇಕಾಗಿರೋದೇನು? ಗಾಳಿ. ಗಾಳಿ ಎಲ್ಲಿಂದ ಬರುತ್ತೆ? ಈಗ ಹಣ ಅಪ್ಪ ಸಂಪಾದನೆ ಮಾಡ್ಕೊಂಡು ಬರ್ತಾರೆ, ಊಟಕ್ಕೆ ಅಮ್ಮ ಅಡುಗೆ ಮಾಡಿ ಊಟ ಹಾಕ್ತಾರೆ. ಗಾಳಿನ ಯಾರು ತರ್ತಾರೆ? ನಮಗೆ ಪರಿಸರ ಗಾಳಿ ಕೊಡುತ್ತೆ, ಹೌದಲ್ಲ? ಪರಿಸರ ಹೇಗಿರಬೇಕು? ನಮ್ಮ ನೆರೆ ಹೊರೆಯಲ್ಲೆಲ್ಲ ಗಿಡ ಮರಗಳು ಇರಬೇಕು, ಒಳ್ಳೆ ಗಾಳಿ ಒಳ್ಳೆ ಬೆಳಕು ನಮ್ಮ ಮನೆಗೆ ಬರಬೇಕು, ನಮ್ಮ ಪರಿಸರವನ್ನ ಸ್ವಚ್ಛವಾಗಿ ಹಚ್ಚು ಹಸಿರಾಗಿ ಇಟ್ಕೊಳ್ಬೇಕು. ಆವಾಗ ನಾವು ಉಸಿರಾಡೋದಕ್ಕೆ ಸಾಧ್ಯವಾಗತ್ತೆ, ಬದುಕೋದಕ್ಕೆ ಸಾಧ್ಯವಾಗತ್ತೆ, ಹೌದಲ್ಲ? ಸಕಲ ಜೀವ ಜಂತುಗಳಿಗೂ ಸಹ ಉಸಿರಾಟ ಇರಬೇಕು. ಉಸಿರಾಡೋದಕ್ಕೋಸ್ಕರವಾಗಿ ಪರಿಸರ ಚೆನ್ನಾಗಿರಬೇಕು, ಗಾಳಿ ವಾತಾವರಣ ಚೆನ್ನಾಗಿರಬೇಕು. ಹಾಗಾಗಿ ನಾವೇನು ಮಾಡಬೇಕು? ನಮ್ಮ ಮನೆಯ ಹತ್ರ ಮುಂದೆ ಆ ಕಡೆ ಈ ಕಡೆ ನಾವೆಲ್ಲೂ ಹೋಗಿ ಸಾಲು ತಿಮ್ಮಕ್ಕಂತರನೇ ಮಾಡಬೇಕು ಅಂತ ಏನಿಲ್ಲ. ನಮ್ಮ ಮನೆಯ ಪರಿಸರ ಹೇಗಿದೆ, ಸ್ವಚ್ಛವಾಗಿದೆಯೋ, ನಮ್ಮ ಮನೆಯ ಹತ್ತಿರ ಗಿಡ ಮರಗಳಿದೆಯೋ ಇಲ್ಲವೋ ಇರೋದನ್ನ. ಈಗ ಒಂದು ಗಿಡ ಬೆಳೆಸ್ಬೇಕು ಅಂದ್ರೆ ಎಷ್ಟು ಕಷ್ಟ ಆಗುತ್ತೆ. ಒಂದು ಗುಳಿ ತೋಡಬೇಕು, ಒಂದು ಸಸಿ ನೆಡಬೇಕು, ಅದಕ್ಕೆ ನೀರು ಹಾಕಬೇಕು, ಚೆನ್ನಾಗಿ ನೋಡ್ಕೋಬೇಕು, ಯಾರು ತುಳಿದೇ ಇರೋ ಹಾಗಿರಬೇಕು, ಯಾವ ಪ್ರಾಣಿಗಳು ಬಂದು ಮೇಯ್ದೇ ಇರೋ ಹಾಗೆ ನೋಡ್ಕೊಳ್ಬೇಕು, ಹೌದಲ್ವಾ? ಆದ್ರೆ ಒಂದು ಗಿಡನ ಕತ್ತರಿಸ್ಬೇಕು ಅಂದ್ರೆ ಏನ್ ಮಾಡ್ಬೇಕು? ಸುಮ್ಮನೆ ಹಿಂಗಂದ್ರೆ ಕತ್ತರಿಸೋದು ಅಲ್ವಾ? ಪೈರು ಇರುತ್ತಲ್ಲ, ಸುಮ್ಮನೆ ಹಿಂಗಂದ್ರೆ ಎಳ್ದು ಬಿಸಾಕ್ಬಿಟ್ರೆ ಹೋಯ್ತು.
ನಾವ್ ಏನ್ ಅನ್ಕೊಳ್ಬೇಕು ಅಂದ್ರೆ, ಅದು ಬೆಳೆದ್ರೆ ನಾವು ಬದುಕ್ತೀವಿ, ಅದು ಬೆಳೆದಿಲ್ಲ ಅಂದ್ರೆ ನಾವು ಬದುಕಕ್ಕಾಗಲ್ಲ. ಆವಾಗ ನಾವು ಅದನ್ನ ಸಂರಕ್ಷಣೆ ಮಾಡಬಹುದು. ಪರಿಸರದ ಸಂರಕ್ಷಣೆ ನಮ್ಮೆಲ್ಲರ ಹೊಣೆ. ಪರಿಸರದ ಸಂರಕ್ಷಣೆ ಹೇಳ್ರಿ, ಜೋರಾಗಿ ಹೇಳಿ. ಪರಿಸರದ ಸಂರಕ್ಷಣೆ. ಯಾವುದೋ ಗಿಡಕ್ಕೆ, ಯಾವುದೋ ಮರಕ್ಕೆ, ಯಾರೋ ಅಂಗಡಿಯವನು ತನ್ನ ಬೋರ್ಡನ್ನ ನೇತಾಕೊಂಡು ಅವನು ವ್ಯಾಪಾರ ಮಾಡೋದಕ್ಕೋಸ್ಕರವಾಗಿ ಮಳೆ ಹೊಡೆದು ಬಿಡ್ತಾನೆ, ತಂತಿ ಸುತ್ತ ಬಿಡ್ತಾನೆ, ಏನೇನೋ ಮಾಡ್ಬಿಡ್ತಾರೆ. ಅದರಿಂದ ನಮ್ಮ ಪರಿಸರಕ್ಕೆ ಹಾನಿಯಾಗುತ್ತೆ. ಹಾಗಾಗಿ ಯಾಕ್ರಿ ಈ ಮರಕ್ಕೆ ನೀವು ಮೊಳೆ ಹೊಡಿತೀರಿ? ಯಾಕೆ ನೀವು ಇಲ್ಲಿ ಬೋರ್ಡ್ ನೇತಾಕ್ತೀರಿ? ನಿಮ್ಮ ವ್ಯಾಪಾರಕ್ಕೆ ಅನುಗುಣವಾಗಿ ನೀವು ಎಲ್ಲಾದ್ರೂ ಮಾಡ್ಕೊಳ್ಳಿ, ಆದ್ರೆ ಇದು ಸರ್ಕಾರದಿಂದ ನೆಟ್ಟಿರುವಂಥದ್ದು, ನಮ್ಮ ಪರಿಸರ ಚೆನ್ನಾಗಿರ್ಲಿ ಅಂತ ಹೇಳಿ ಇದನ್ನ ನೀವು ಮಾಡಿಕೂಡ್ದು ಅಂತ ನಾವು ವಿರೋಧ ಮಾಡಬೇಕು. ಏನ್ ಮಾಡಬೇಕು ಅಲ್ವಾ? ಕೆಟ್ಟದಕ್ಕೆ ವಿರೋಧ, ಒಳ್ಳೇದಕ್ಕೆ ಯಾರಾದರೂ ಏನೋ ಒಂದು ಗಿಡ ನೆಡ್ತಾ ಇದ್ದಾರೆ, ಅದು ಸಂರಕ್ಷಣೆ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ ಅವರಿಗೆ ಸಹಕಾರ ಮಾಡೋದು ನಮ್ಮೆಲ್ಲರ ಹೊಣೆ, ಹೌದಲ್ವಾ? ಎರಡೂ ನಾವೇ ಮಾಡಬೇಕು. ಕೆಲವು ಸಂದರ್ಭಗಳಲ್ಲಿ ನೀವು ಪೇಪರ್ಗಳಲ್ಲಿ, ಟಿವಿಗಳೆಲ್ಲ ನೋಡ್ತೀರಿ, ನಮ್ಮ ಬೆಂಗಳೂರು ನಗರದಲ್ಲಿ ಏನಾಗುತ್ತೆ, ರೋಡ್ ಅಗಲ ಮಾಡಬೇಕಾದ್ರೆ, ಅಗಲೀಕರಣ ಮಾಡಬೇಕಾದ್ರೆ ಸುಮಾರು ಮರಗಳು ಅಲ್ಲಿವರೆಗೆ ಯಾಕೆ ಹೋಗ್ಬೇಕು? ನಮ್ಮ ಟಿ ನರಸೀಪುರದಿಂದ ಮೈಸೂರಿಗೆ ಹೋಗ್ಬೇಕಾದ್ರೆ ನನ್ನ ಸಣ್ಣ ವಯಸ್ಸಲ್ಲಿ ಎಷ್ಟು ಮರಗಳಿದ್ವು ಗೊತ್ತಾ? ಅಲ್ಲಿವರೆಗೂ ಹೋಗೋದು ಬೇಡ. ನಮ್ಮ ಸ್ಕೂಲ್ ಬಿಟ್ಟು ಸ್ವಲ್ಪ ಮುಂದೆ ಹೋದರೆ, ನಾನು ಹುಟ್ಟಿದ್ದೆ ಇದೇ ಅಗ್ರಹಾರದ ಬೀದಿಲಿ, ನಮ್ಮ ಮನೆ ಹಿಂಭಾಗ ಹರಳಿ ಮರಗಳು ನೇರವಾಗಿ ತುಂಬ ಇತ್ತು. ಅದನ್ನ ನೋಡಿದ್ರೆ ಒಂಥರ ಕಣ್ಣಿಗೆ ಹಬ್ಬ ಅಂತ ಕಾಣಿಸ್ತಾ ಇತ್ತು. ಈಗ ಒಂದಾದ್ರೂ ಇದೆಯಾ? ಹಾಗೆ ಎಲ್ಲ ಕಿತ್ತಾಕೊಂಡು ಹೋಗ್ತಾ ಇದ್ರೆ ನಾವು ಬದುಕಕ್ಕಾಗತ್ತಾ? ಗಾಳಿ, ಹವಾ, ಬೆಳಕು ಎಲ್ಲ ಬೇಕು ಅಂತ ಹೇಳಿದ್ರೆ ಪರಿಸರ ಚೆನ್ನಾಗಿರ್ಬೇಕು. ಇವತ್ತಿನಿಂದ ನಾವೆಲ್ಲರೂ ಎಲ್ಲ ಕೇಳಿಸ್ಕೊಳ್ತಾ ಇದ್ದೀರಾ ಮಕ್ಕಳ? ನಾವೆಲ್ಲರೂ ಇವತ್ತಿನಿಂದ ಒಂದು ಪ್ರಾಮಿಸ್ ಮಾಡಬೇಕು. ಎಲ್ಲ ಎದ್ದು ನಿಂತ್ಕೊಳ್ಳಿ, ಎಲ್ಲ ಎದ್ದು ನಿಂತ್ಕೋಬೇಕು. ಟೀಚರ್ಸಿಗೆ ಮಾತ್ರ ಪ್ರಾವಿಷನ್ ಇದೆಯಾ ಕೂತ್ಕೊಳ್ಳೋದಕ್ಕೆ ಅಂತ?
ಪ್ರಮಾಣ ಮಾಡಿ ಎಲ್ರೂ. ಇವತ್ತಿನಿಂದ ಪರಿಸರ ನಮ್ಮೆಲ್ಲರ ಹೊಣೆ. ನಾವೆಲ್ಲರೂ ಪರಿಸರದ ಪ್ರೇಮಿಗಳಾಗಿ ಪರಿಸರವನ್ನು ಉಳಿಸಲು ಇಂದಿನಿಂದ ಪ್ರಮಾಣ ಮಾಡಿ ನಾವು ನಮ್ಮ ಆದ್ಯ ಕರ್ತವ್ಯವೆಂದು ದೃಢೀಕರಿಸುತ್ತೇವೆ. ಜೈ ಹಿಂದ್, ಜೈ ಕರ್ನಾಟಕ.